ಆತ್ಮೀಯ ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಎಷ್ಟೋ ಜನಗಳು ಇವತ್ತು ಕೂಡ ಮಾತಾಡುವಂಥದ್ದು ಏನಂತಂದರೆ, ನೋಡಿ, ನಟಿ BhavanaMenon ಇವ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ತಿಳಿಸ್ಕೊಡ್ಬೇಕಾಗಿದೆ ನಿಮಗೆ. ಹಿಂದೆ ಎಲ್ಲ ಇವ್ರ ಬಗ್ಗೆ ಏನಾಗಿತ್ತು, ಒಂದು ಏನೋ ಒಂದು ಕೇಸ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೆ. ಇವರ ನಟಿಗೆ ಕೂಡ ಲೈಂಗಿಕ ಕಿರುಕುಳವನ್ನು ಯಾವ ರೀತಿ ಕೊಟ್ಟಿದ್ರು ಮತ್ತು ಆ ನಟ ಕೂಡ ಯಾರು ಅಂತ ಕೂಡ ತಿಳಿಸ್ಕೊಟ್ಟಿದ್ದೆ. ಸದ್ಯಕ್ಕೆ ಈ ವಿಡಿಯೋದಲ್ಲಂತೂ ನಿಮಗೆ ತಿಳಿಸ್ಕೊಡ್ತಾ ಇರತಕ್ಕಂಥದ್ದು ಅವರ ಮದುವೆ ಮತ್ತು ಡಿವೋರ್ಸ್ ಬಗ್ಗೆ. ನೋಡಿ, ಮದುವೆ ಅಂತಕ್ಕಂಥಂದ್ರೆ ಬಂದರೆ ನಮ್ಮ ಕನ್ನಡದ ಒಬ್ಬ ನಟನನ್ನೇ ಮದುವೆ ಆಗಿರೋದು, ನಟ ನಿರ್ಮಾಪಕರನ್ನೇ ನವೀನ್ ಅಂತ ಮದುವೆ ಆಗಿರೋದು ಇವರು. ಮತ್ತು ಇವರ ಒಂದು ಡಿವೋರ್ಸ್ ಕೂಡ ಹೇಗಾಯಿತು, ಆಗಿದೆಯೋ ಇಲ್ವೋ ಅಂತ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ಹೀಗೆ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರು ನೋಡಿ, BhavanaMenon ಅಂತಕ್ಕಂಥ ನಟಿ ನೀವೆಲ್ಲರೂ ಕೂಡ ನೋಡಿರ್ತೀರ. ನಮ್ಮ ಕನ್ನಡದಲ್ಲಂತೂ ಜಾಕಿ ಪಿಕ್ಚರಲ್ಲಿ ತುಂಬ ಹೀರೋಯಿನ್ ಅಂತೂ ತುಂಬ ಫೇಮಸ್ ನಟಿ ನಮ್ಮ ಕನ್ನಡದಲ್ಲಿ. ಆದರೂ ಕೂಡ ಇವರು ಬಂದು ಮೂಲತಃ ಬಂದು ಮಲಯಾಳಂ ನಟಿ, ನಮ್ಮ ಕನ್ನಡಕ್ಕಿಂತ ಜಾಸ್ತಿ ಹೆಚ್ಚು ಅಲ್ಲಿ ಸಿನಿಮಾನ ಮಾಡಿರ್ತಕ್ಕಂಥದ್ದು. ಆದರೂ ಕೂಡ ಕನ್ನಡದಲ್ಲೇ ತುಂಬ ಫೇಮಸ್ ಆಗಿದ್ದರು. ತುಂಬ ಹೆಚ್ಚು ಅಂತಂದರೆ ಹೀರೋಯಿನ್ಗಳಲ್ಲೇ ನಮ್ಮ ರಚಿತಾ ರಾಮ್ ಮೇಡಮ್ ಅದು ಅವ್ರಿಗಿಂತ ಕೂಡ ತುಂಬ ಫೇಮಸ್ ಆಗಿದ್ದವರು. ನೋಡಿ, ನಮ್ಮ ಸಿನಿಮಾ ಅಂತ ಬಂದರೆ ಕನ್ನಡ ಸಿನಿಮಾದಲ್ಲಿ ಅಪ್ಪು ಸರ್ ಅವರ ಒಂದು ಜಾಕಿ ಸಿನಿಮಾ ಬಿಟ್ಟರೆ ಯಾರೇ ಕೂಗಾಡಲಿ ಅನ್ನೋ ಸಿನಿಮಾದಲ್ಲಿ ಇನ್ನೂ ಫೇಮಸ್ ಆಗಿರ್ತಾರೆ. ಅದು ಬಿಟ್ಟರೆ ಸುದೀಪ್ ಸರ್ ಜೊತೆ ಒಂದು ವಿಷ್ಣುವರ್ಧನ ಅನ್ನೋ ಸಿನಿಮಾದಲ್ಲಿ, ಬಚ್ಚನ್ ಸಿನಿಮಾದಲ್ಲಿ ಇನ್ನೂ ಫೇಮಸ್ ಆಗಿರ್ತಾರೆ. ಅದು ಬಿಟ್ಟರೆ ಗಣೇಶ್ ಅವರ ರೋಮಿಯೋ ಸಿನಿಮಾ ಆಗಿರ್ಬೋದು, ಇನ್ನು ಮುಂತಾದ ಸಿನಿಮಾಗಳನ್ನ ಕೂಡ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಮಾಡಿದ್ದಾರೆ. ಬಟ್ ಇನ್ನೊಂದು ಏನಂತಂದರೆ ನೋಡಿ, BhavanaMenon ಅವರೀಗ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹುಭಾಷೆಗಳಲ್ಲಿ ತುಂಬ ಬ್ಯುಸಿಯಾಗಿರ್ತಾರಂತೆ ಕೇಳ್ಬಂತು. ನೋಡಿ, ಆಗಾಗ ಅವರ ಒಂದು ವೈಯಕ್ತಿಕ ಬದುಕಿನ ಬಗ್ಗೆ ನಾವು ನಟಿಗೆ ಪ್ರಶ್ನೆ ಎದುರಾಗುತ್ತಲೇ ಬರ್ತಾ ಇರ್ತವೆ. ಇದೆಲ್ಲ ನೋಡಿ, ಒಬ್ಬ ಸೆಲೆಬ್ರಿಟಿಯಾಗಿ ನಾವು ಮೆರೀತಕ್ಕಂಥದ್ದು ಜೀವನದಲ್ಲಿ ಇದ್ದದ್ದೇ. ಸೆಲೆಬ್ರಿಟಿಯಾಗಿ ಒಂದು ಜೀವನವನ್ನು ನಡೆಸಬೇಕು ಅಂತಂದರೆ ಎಲ್ಲರೂ ಅಷ್ಟೇ. ಈಗ ನೋಡಿ, ಯಾರೇ ಆಗಲಿ ಒಂದು ಸೆಲೆಬ್ರಿಟಿ ಜೀವನ ನಡೆಸಬೇಕು ಅಂತಂದರೆ ಏನೇ ಒಂದು ಸವಾಲುಗಳು ಬಂದರೆ ಎದುರಿಸಬೇಕಾಗುತ್ತೆ. ಎಲ್ಲರೂ ಅಷ್ಟೇ, ಇಂಥ ಸವಾಲು ಬಿಡಬಾರ್ದು, ಅಂಥ ಸವಾಲನ್ನು ಕೂಡ ಎದುರಿಸ್ಬೇಕು. ಕೆಲವ್ರಿಗೆ ಎಷ್ಟೋ ಒಂದು ಮನೆ, ಒಂದೊಂದು ಮನೆಗಳಲ್ಲಿ ನಮ್ಮ ನಮ್ಮ ಹಳ್ಳಿ ಮನೆಗಳು ಅಂತಲ್ಲ, ಎಲ್ಲರ ಮನೆಗಳು ಅಷ್ಟೇ, ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಬರ್ತಾ ಇರುತ್ತೆ. ನೋಡಿ, ಸೆಲೆಬ್ರಿಟಿಗಳಿಗೂ ಸಮಸ್ಯೆ ಇಲ್ಲ ಅಂತ ನೀವು ಅಂದ್ಕೊಂಡಿರೋ ತಪ್ಪು. ನೋಡಿ, ಇವ್ರಿಗೂ ಕೂಡ ನಾನಾ ಸಮಸ್ಯೆಗಳು ಬರ್ತಾ ಇರುತ್ತೆ. ಎಷ್ಟೋ ಜನ ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಂದ್ಕೊಂಡಿರ್ತೀರ, ಇವ್ರದ್ದು ಡಿವೋರ್ಸ್ ಆಗಿದೆ, ಡಿವೋರ್ಸ್ ಆಗಿ ಬೇರೆ ಬೇರೆ ಆಗ್ಬಿಟ್ರು, ಮದುವೆನೂ ಕೂಡ ಆಯಿತು, 2018ರಲ್ಲಿ ಮದುವೆ ಆಗಿ ಮತ್ತೆ ಆಗಲೇ ಡಿವೋರ್ಸ್ ಆಗಿಬಿಟ್ರು ಅಂತ ಕೂಡ ಅಂದ್ಕೊಂಡಿದ್ರಿ. ಬಟ್ ಹಾಗೆಲ್ಲ ಡಿವೋರ್ಸ್ ಆಗಿಲ್ಲ ಅಂತ ಕೂಡ ಭಾವನಾ ಅವರು ಕೂಡ ಹೇಳ್ಕೊಂಡಿದ್ರು. ನೋಡಿ, ಏನಂತ ಹೇಳ್ತಾರೆ ಅಂತಂದರೆ ಭಾವನಾ ಅವರು, ನೋಡಿ, ಆಗಾಗ ಡಿವೋರ್ಸ್ ಬಗ್ಗೆ ಎಲ್ಲ ಕುರಿತು ವದಂತಿಗಳು ಚರ್ಚೆ ಆಗ್ತಾ ಇದೆ. ಈ ಕುರಿತು ಒಂದು ನಟಿ ಬಂದು ಒಂದು ಸಂದರ್ಶನ ಇಂಟರ್ವ್ಯೂ ಅಲ್ಲೇ ಎಲ್ಲ ಹೇಳ್ಕೊತಾರೆ, ಒಂದು ಕಣ್ಣೀರು ಹಾಕ್ತಾರೆ ಅಲ್ಲೇ. ಯಾಕೆಂತಂದರೆ ನೋಡಿ, ನಿಶ್ಚಿತಾರ್ಥದ ಸಂದರ್ಭದಲ್ಲಿ ಒಂದು ದೃಷ್ಟಿಬೊಟ್ಟು ಅಂತಂದರೆ ಅದು ನಮ್ಮ BhavanaMenon ಅವರೇ. ಯಾಕೆಂತಂದರೆ ಇತ್ತೀಚಿನ ಒಂದು ಸಂದರ್ಶನವೊಂದರಲ್ಲೇ ಭಾವನಾಗೆ ಡಿವೋರ್ಸ್ ವದಂತಿಗಳೆಲ್ಲ ಕೇಳಿ ಬಂದಾಗ ಅದನ್ನು ಯಾವ ರೀತಿ ಎದುರಿಸ್ತಾರೆ ಅಂತಂದರೆ ಆ ನಟಿ, ಅದಕ್ಕೆ ನಾನು ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನು ಪೋಸ್ಟ್ ಮಾಡುವಂಥ ಒಂದು ಜೋಡಿ ನಾವಲ್ಲ. ನೋಡಿ, ಚಿನ್ನ ಮುದ್ದು ಅಂತ ಕ್ಯಾಪ್ಷನ್ ಕೊಡಲ್ಲ ನಾವೆಲ್ಲ. ಏನಾದರೂ ಒಂದು ನಾನು ಫೋಟೋ ಒಂದನ್ನು ಪೋಸ್ಟ್ ಮಾಡಿದರೆ ಸಾಕು, ಅಯ್ಯೋ ಇದು ಹಳೆ ಫೋಟೋ ಅಂತ ಕೂಡ ಅನ್ಕೊಂಡು ಕಾಮೆಂಟ್ ಮಾಡ್ತಾರೆ.
ನಿಮ್ಮ ನಡುವೆ ಏನಾದರೂ ಸಮಸ್ಯೆ ಇದೆಯಾ ಅಂತೆಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ಕಾಮೆಂಟ್ ಮಾಡ್ತಾ ಇರ್ತಾರೆ. ಅದಕ್ಕೆ ನಾನು ಪ್ರತಿನಿತ್ಯ ನಾವು ಫೋಟೋ ತೆಗೆದುಕೊಳ್ಳಲ್ಲ, ಯಾವತ್ತೋ ಯಾವತ್ತೋ ಫೋಟೋ ತೆಗೆದುಕೊಂಡಿದ್ರು ಹಾಗೆ ಇಟ್ಕೊಂಡಿರ್ತೀವಿ. ಎಲ್ಲ ಟೈಮಲ್ಲೂ ಸೋಷಿಯಲ್ ಮೀಡಿಯಾದಲ್ಲೇ ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲೇ ಒಂದು ಮಿಂಚ್ಕೊಂಡು ಬರಲ್ಲ. ನೋಡಿ, ಮನೆಯಲ್ಲೂ ಕೂಡ ಅಮ್ಮ ಅಣ್ಣ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೊಂದಿಗೆ ಒಂದು ನಮ್ಮ ಪ್ರತಿದಿನ ಫೋಟೋ ಕ್ಲಿಕ್ಕಿಸ್ಕೊಂಡು ಒಂದು ಕೂತ್ಕೋತೀವಿ ಅಷ್ಟೇ ಹೊರತು ಅದನ್ನೆಲ್ಲ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ನಾವು ಯಾವ ರೀತಿ ಅದನ್ನೇ ಅದೇ ರೀತಿ ಸುಮ್ಮನೆ ಒಂದು ಏನೋ ವೈರಲ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ಅಂತ ಕೂಡ ಹೇಳ್ಕೊಂಡ್ರು. ಅದು ಬಿಟ್ಟರೆ ನನ್ನ ವೈಯಕ್ತಿಕ ಜೀವನವನ್ನು ಪಬ್ಲಿಕ್ ಮಾಡಿ ಹೇಳ್ಕೊಳ್ಳುವಂಥ ವ್ಯಕ್ತಿ ನಾನಲ್ಲ. ನನ್ನ ವೈಯಕ್ತಿಕ ಅದು ನನಗೆ ಗೊತ್ತು, ನನ್ನ ಬಗ್ಗೆ ನಾನೇನು, ನನ್ನ ಹಸ್ಬೆಂಡ್ ನನ್ನ ಗಂಡ ಏನು ಅಂತ ಕೂಡ ಗೊತ್ತು, ನನಗೆ ಮಾತ್ರ ಗೊತ್ತಿರುವಂಥದ್ದು ಅಂತ ಕೂಡ ಹೇಳ್ಕೊಂಡ್ರು. ನೋಡಿ, ನಾನು ಮತ್ತೊಂದು ನವೀನು ಅಂದರೆ ನನ್ನ ಗಂಡ ಆದವರು ತುಂಬ ಚೆನ್ನಾಗಿದ್ದೀವಿ. ಸದ್ಯಕ್ಕಂತೂ ಯಾವುದೇ ನಾವು ಡಿವೋರ್ಸ್ ಅಂತೂ ಆಗಿಲ್ಲ, ಏನೂ ಆಗಿಲ್ಲ. ಸದ್ಯಕ್ಕೆ ಎಲ್ಲವೂ ಈಗ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಕುಟುಂಬ ಕೂಡ ನಾವು ಚೆನ್ನಾಗೇ ಇದ್ದೀವಿ ಅಂತ ಕೂಡ ಹೇಳ್ಕೊಂಡಿದ್ರು. ಪ್ರೂವ್ ಮಾಡ್ಬೇಕಂತಂದ್ರೆ ಈಗಲೂ ಕೂಡ ಫೋಟೋ ಹಾಕ್ತಾ ಕೂರೋದಕ್ಕೆ ಆಗಲ್ಲ. ಯಾಕೆಂತಂದರೆ ಏನು ನನ್ನ ಇಷ್ಟ, ಅದು ಫೋಟೋ ಹಾಕಿದ್ರೆ ಹಾಕ್ತೀನಿ, ಬಿಟ್ಟರೆ ಬಿಡ್ತೀನಿ ಅಂತ ಕೂಡ ಹೇಳ್ಕೊಂಡಿದ್ರು. ನಟಿಯ ಮೇಲೆ ಡಿವೋರ್ಸ್ ವದಂತಿಗೆ ನಟಿ ಏನಂತ ಹೇಳ್ತಾರೆ ಅಂತಂದರೆ, ನೀವೊಂದಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ನಟನೆಯ ಒಂದು ರೋಮಿಯೋ ಸಿನಿಮಾದಲ್ಲಿ ನಿರ್ಮಾಪಕ ನವೀನ್ ಅವರ ಜೊತೆ ಒಂದು BhavanaMenon 2018ರಲ್ಲಿ ಮದುವೆ ಆಗಿರೋದನ್ನ ನೋಡ್ಬೋದು. ನೋಡಿ ಅವರು, ಯಾಕೆಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಒಂದು ರೋಮಿಯೋ ಸಿನಿಮಾ ಇದೆಯಲ್ಲ, ನಿರ್ಮಾಪಕರು ಇರ್ತಾರಲ್ಲ, ಅವರನ್ನೇ ಮದುವೆ ಆಗಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ಏನಂತಂದರೆ, the door Shivanna ಮತ್ತು ಡಾಲಿ ಧನಂಜಯ ಜೊತೆ ಉತ್ತರಾಖಂಡ, ಪಿಂಕ್ ನೋಟ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಕೂಡ ಇವರು ತುಂಬ ಬ್ಯುಸಿಯಾಗಿದ್ದರು ಹಿಂದೆ ಎಲ್ಲ. ನಮ್ಮ ಕನ್ನಡ ಸಿನಿಮಾದ ಬಗ್ಗೆ ಇವ್ರ ಜೊತೆ ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂತಂದರೆ ನೋಡಿ ಸ್ನೇಹಿತರೆ, ಇನ್ನು ನಮ್ಮ ಟಗರು ಸಿನಿಮಾದಲ್ಲಂತೂ ತುಂಬ ಒಂದು ಏನಂತಂದರೆ ಫೇಮಸ್ ಆಗಿರ್ತಕ್ಕಂಥ ನಟಿ ಅಂತಂದರೆ ಸುಮ್ಮನೆ ಅಲ್ಲ ಅಂತದ್ದು. ಯಾಕೆ ಅಂತಂದರೆ ಒಬ್ರ ಬಗ್ಗೆ ಏನಾದರೂ ಒಂದು ವಿಷಯವನ್ನು ತಿಳಿಸ್ಕೊಡ್ತಾ ಇದೀವಿ ಅಂದರೆ ಇನ್ನೂ ಆಳವಾಗಿ ತಿಳಿಸ್ಕೊಳ್ತಕ್ಕಂಥದ್ದು ಮತ್ತು ಒಂದು ವಿವರವಾಗಿ ತಿಳಿಸ್ಕೊಳ್ತಕ್ಕಂಥದ್ದು ನಮ್ಮ ಒಂದು ವಿಡಿಯೋನ ಉದ್ದೇಶ. ನೋಡಿ, ಇನ್ನೊಂದು ಏನಂತಂದರೆ ಅವರು ಮೀಡಿಯಾದ ಮುಂದೆ ಮತ್ತೆ ಅಲ್ಲೂ ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದೇ ಒಂದು ಅಕೌಂಟಲ್ಲೂ ಕೂಡ ಪೋಸ್ಟರ್ ಹಾಕಿದ್ರು. ನೋಡಿ, ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ನಮ್ಮ ಬಗ್ಗೆ ತಪ್ಪು ವದಂತಿಯನ್ನು ಕೊಡಬೇಡಿ. ನಾವು ನಮ್ಮ ಗಂಡ ಏನಿದ್ದೀವಿ, ನಾವು ಕರೆಕ್ಟಾಗೇ ಇದ್ದೀವಿ. ನಾವು ನಮ್ಮದೇ ಯಾವುದೋ ಒಂದು ಯಾವುದು ಡಿವೋರ್ಸ್ ಕೂಡ ಆಗಿಲ್ಲ. ನಾನು ನಿರ್ಮಾಪಕರನ್ನೇ ಮದುವೆ ಆಗಿರ್ಬೋದು, ಅವರು ಕೂಡ ನಾನು ಇಷ್ಟಪಟ್ಟೆ ಮದುವೆ ಆಗಿರೋದು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಮತ್ತು ಇನ್ನೊಂದೇನು ನೋಡಿ, ಇವರು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಎಷ್ಟೋ ಜನ ಲೀಕ್ಔಟ್ ಆಗಿದ್ದು ಒಂದು ವಿಡಿಯೋ ನೀವು ನೋಡ್ಬೋದು. ಕೆಲವು ಪಾಪಿಗಳೆಲ್ಲ ಒಂದು ಏನೋ ಒಂದಷ್ಟು ದುಡ್ಡು ಕೇಳಿರ್ತಾರಂತೆ, ಅಂದರೆ ಅವ್ರ ಕಾರಲ್ಲಿ ಏನೋ ಒಂದು ಬೆತ್ತಲೆ ಆಗಿ ವಿಡಿಯೋ ಮಾಡಿ ಆ ನಟಿಗೆ ಒಂದು ಕಿರುಕುಳವನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅದೆಲ್ಲ ನೀವು ಲಾಸ್ಟ್ ಟೈಮ್ ಕೂಡ ಕೇಳಿದ್ರಿ. ಅಂದರೆ ಆ ವಿಷಯದ ಬಗ್ಗೆ ಇನ್ನೊಂದು ಸ್ವಲ್ಪ ಚರ್ಚೆ ಮಾಡೋಣ. ನಟಿಯನ್ನು, ಈ ಭಾವನಾ ಅನ್ನೋ ನಟಿಯನ್ನು ಯಾವ ರೀತಿ ಹಿಂದೆ ಎಲ್ಲ ಎದುರಿಸಿರ್ಬಿಡ್ತಾರೆ ಅವ್ರನ್ನ ಅಂತ. ಅಂದರೆ ಸ್ನೇಹಿತರೆ ನೋಡಿ, ಅವ್ರ ನಟಿ ಕಾರಲ್ಲಿ ಕೂರ್ತಿದ್ದಂಗೆ ಈ ರೀತಿ ಒಂದು ಲೈಂಗಿಕ ಕಿರುಕುಳ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂದರೆ, ನೀವು ನೋಡಿ ನಮ್ಮನ್ನು ನೋಡಿ, ಅವರು ನೋಡಿ ನೀವು ನಮಗೆ ದುಡ್ಡು ಕೊಡಲೇಬೇಕು ಅಂದರೆ ಯಾವ ರೀತಿ ಅಂತಂದರೆ, ದುಡ್ಡು ಕೊಟ್ಟರೆ ಮಾತ್ರ ಇಲ್ಲಿ, ದುಡ್ಡಿಲ್ಲ ಅಂದರೆ ಯಾವುದೂ ಆಗಲ್ಲ. ನೀವು ದುಡ್ಡು ಕೊಡಬೇಕು, ಇಲ್ಲ ಅಂದರೆ ನಿಮ್ಮ ವೀಡಿಯೋನ ಬಿಟ್ಬಿಡ್ತೀವಿ ಈಗಲೇ. ನೋಡಿ, ಅವ್ರದ್ದು ಒಂದು ವೀಡಿಯೋನು ಕೂಡ ಎಲ್ಲಿಂದ ಅವರು ಹ್ಯಾಕ್ ಮಾಡಿದ್ರು ಹೇಗೋ, ಆದರೆ ಆ ನಟಿಯನ್ನು ಕೂಡ ಬಟ್ಟೆ ಬಿಚ್ಚಿಸಿ ರೇಪ್ ಆ್ಯಂಡ್ ಮರ್ಡರ್ ಅಟೆಂಡ್ ಮಾಡಿದ್ರು ಅಂತ ಕೂಡ ಒಂದು ವಿಷಯ ಕೂಡ ಕೇಳಿಬಂತು. ನೋಡಿ, ಆ ನಟಿ ಮೇಲೆ ರೇಪ್ ಕೂಡ ಆಗಿದ್ದನ್ನ ವೀಡಿಯೋ ಮಾಡ್ಕೋತಾರೆ ಸ್ವತಃ ಅಲ್ಲೇ, ಅಲ್ಲೆಲ್ಲೋ ಒಂದು ಗೋಡೌನ್ ಕಾರ್ಗೆಲ್ಲ ಕರ್ಕೊಂಡೋಗಿ ಅಲ್ಲಿ ಒಂದು ರೇಪ್ ಆ್ಯಂಡ್ ಮರ್ಡರ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಆಮೇಲೆ ಈ ರೀತಿ ವದಂತಿಯನ್ನು ಮಾಡ್ತಾರೆ ಅಂತಂದರೆ ಏನರ್ಥ? ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿ ಅಂತೂ ಎಂಥ ಇಂಡಸ್ಟ್ರಿ ಮಾತ್ರ ಅಲ್ಲ, ಇಂಡಸ್ಟ್ರಿಯ ಹೀರೋಯಿನ್ಗಳ ಒಂದು ಪರಿಸ್ಥಿತಿ ಹೇಗಿದೆ ಅಂತ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇವ್ರು ಮಾತ್ರ ಅಲ್ಲ, ಎಷ್ಟೋ ಹೀರೋಯಿನ್ಗಳು ಮಾತ್ರ, ಎಷ್ಟೋ ನಮ್ಮ ಕನ್ನಡದ ಹೆಣ್ಣುಮಕ್ಕಳ ಪರಿಸ್ಥಿತಿ ಹೀಗೆ ಆಗಿದೆ. ನೋಡಿ, ಹಿಂದೆ ಎಲ್ಲ ಯಾವ್ಯಾವ ಥರ ನಟಿಸ್ತಾ ಇದ್ರು ನಟನೆಯನ್ನು, ಮತ್ತು ಯಾವ್ಯಾವ ರೀತಿ ಬಟ್ಟೆಗಳನ್ನ ಹಾಕೋತಿದ್ರು. ಬಟ್ ಈ ರೀತಿ ಈಗ ಒಂದು ಸೋಷಿಯಲ್ ಮೀಡಿಯಾ ಅನ್ನೋ ಕಾಲದಲ್ಲಿ ನಾವೀಗ ಯಾವ ರೀತಿ ಬದುಕ್ತಾ ಇದ್ದೀವಿ, ಆದರೂ ಕೂಡ ಒಬ್ಬ ನಟಿಯ ಪರಿಸ್ಥಿತಿ ಈಗಾದರೆ ಮುಂದೇನು ಹಾಗಾದರೆ ನೋಡಿ, ಜೀವನ ಅಂತಕ್ಕಂಥದ್ದನ್ನು ನಾವು ಯಾವ ರೀತಿ ಕೈಯಲ್ಲಿ ಇಟ್ಕೋಬೇಕು ಅದು ಮೇನ್ ಇಲ್ಲಿ, ಬೇರೆ ಇನ್ನೇನಿಲ್ಲ. ನೋಡಿ, ಆದರೂ ಕೂಡ ಒಬ್ಬ ನಟಿಯ ಬಾಳು ಈಗ ಆಗೋಯ್ತಲ್ಲ ಅಂತ ಕೂಡ ಎಷ್ಟೋ ಜನ ಇವತ್ತು ಕೂಡ ತುಂಬ ಕಷ್ಟ ಬೀಳ್ತಾ ಇದ್ದಾರೆ. ನೀವು ನೋಡ್ಬೋದು, ನಟಿ ಬಗ್ಗೆ ಈಗೆಲ್ಲ ಇಷ್ಟೊಂದು ವಿಡಿಯೋ ಮಾಡಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂತಂದರೆ ಒಬ್ಬ ನಟಿಯ ಇನ್ನೊಂದು ಏನಂತಂದರೆ ಕೆಲವರು ಎಷ್ಟೋ ಪಾಪಿ ಜನಗಳು ಇರ್ತಾರೆ, ಕೆಲವರು ಬ್ಯಾಡ್ ಕಮೆಂಟ್ ಮಾಡೋರಂತಲ್ಲ, ಕೆಲವು ಕೆಟ್ಟದಾಗಿ ಮಾತಾಡೋರು ಇರ್ತಾರೆ. ಎಲ್ಲರೂ ಕೂಡ ಎಲ್ಲರ ಜೀವನದಲ್ಲೂ ಇದ್ದೇ ಇರ್ತಾರೆ. ಅದು ಈ ನಟಿಗೂ ಕೂಡ ಆಗೋಯ್ತು ಅದೇ ಥರನೇ. ನೋಡಿ, ಡಿವೋರ್ಸ್ ಆಗಿದೆ ಅಂತ ಕೂಡ ಎಷ್ಟೋ ಜನ ಹೇಳ್ಕೊತಾ ಇದ್ದಾರೆ. ನೋಡಿ, ಆ ನಟಿ ಹೇಳ್ತಾ ಇರೋದು ನಾವು ಡಿವೋರ್ಸೇ ಆಗಿಲ್ಲ, ನಾನು ನನ್ನ ಗಂಡ ಆರಾಮಾಗಿದ್ದೀವಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಆದರೂ ಕೂಡ ನೋಡಿ, ಡಿವೋರ್ಸ್ ಆಗಿದೆ ಅಂತ ಕೂಡ ಒಂದು ವದಂತಿ ಸ್ಪಷ್ಟನೆ ಅಂತ ನಾನು ನಿಮ್ಗೆ ಕೊಡಬೇಕಾಗಿತ್ತು. ಯಾಕೆ ಅಂತಂದರೆ ನಮ್ಮ ನಟಿಯರ ಬಗ್ಗೆ, ಕನ್ನಡ ಸಿನಿಮಾ ಇಂಡಸ್ಟ್ರಿ ನಟಿಯರ ಬಗ್ಗೆ ಈ ರೀತಿ ಇಷ್ಟೊಂದೆಲ್ಲ ಒಂದು ವಾದಗಳನ್ನ ಎದುರಿಸ್ತಾ ಇದ್ದಾರೆ ಅಂತಂದರೆ ನಟಿಯರು, ಅದಕ್ಕೆ ಏನು ಮಾಡಬೇಕು ನಾವು? ಯಾಕೆಂದರೆ ಅಲ್ಲಿ ಅವರು ಏನು ಒಂದು ಪರಿಸ್ಥಿತಿ, ಯಾವ ಪರಿಸ್ಥಿತಿಲಿ ಇದ್ದಾರೆ ಅದನ್ನು ಕೂಡ ನಾವು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡಿಕೊಂಡು ಅವರು ಕೂಡ ಏನು ಒಂದು ವಿಷಯ, ಒಂದು ಸವಾಲನ್ನು ಎದುರಿಸ್ತಾ ಇದ್ದಾರೆ, ಆ ಸವಾಲಿಗೆ ತಕ್ಕಂತೆ ಒಂದು ನಾವು ಪರಿಸ್ಥಿತಿಯನ್ನು ನಾವು ಕೂಡ ಎದುರಿಸಬೇಕಾಗುತ್ತೆ. ಯಾಕೆಂದರೆ ಒಬ್ಬ ನಟ ನಟಿ ಆಗ್ತಕ್ಕಂಥದ್ದು ಅಷ್ಟು ಈಸಿ ಅಲ್ಲ. ಅವರು ಕೂಡ ಎಷ್ಟೋ ಕಷ್ಟಪಟ್ಟು ಎಷ್ಟೋ ಜನರ ಒಂದು ಪ್ರೊಡ್ಯೂಸರ್ ಕಾಲಿಡಿದ ಮೇಲೆ ಬಂದಿರ್ತಾರೆ. ಒಬ್ಬ ನಟಿ ಆಗಬೇಕು, ನಾನು ಹೀರೋಯಿನ್ ಆಗಬೇಕು ಅಂದರೆ ಒಬ್ಬೊಬ್ಬ ನಟಿಯನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ ಅಷ್ಟೇ ಅವರು ಕಷ್ಟ ಇರುತ್ತೆ. ಅದು ನೀವು ಅರ್ಥ ಮಾಡ್ಕೋಬೇಕು. Thank you.